ಈಗ ನೋಡಿ, ಈಗ ಆಲ್ರೆಡಿ ನಾವು ದೌರ್ಜನ್ಯ ಪ್ರಕರಣದಲ್ಲಿ ನಿಮಗೆ 5 ಲಕ್ಷ ಚೆಕ್ ಕೊಟ್ಟಿದ್ದೀವಿ ಸಮಾಜ ಕಲ್ಯಾಣ ಇಲಾಖೆಯಿಂದ. ಈಗ ಸ್ಪೆಷಲ್ ಆಗಿ ಪ್ರತಿಯೊಬ್ಬರಿಗೆ 2-2 ಲಕ್ಷ ಅಂತೇಳಿ 16 ಲಕ್ಷ ಕೊಡ್ತೇವೆ ಒಟ್ಟು. ಸೊ 16 ಲ್ಯಾಕ್ಸ್.
ಸುಭಾಷ್ ಮುಂದೆ
ಎಲ್ಲರ ಒಂದೊಂದು ಚೆಕ್ ಕೊಟ್ರು, ಫೋಟೋ ತಗೊಂಡ್ರಿ.
ಇಲ್ಲ, ಬೇಡ ಬೇಡ, ಯಾರು ತಗೋತಾ ನೀನು ಇಟ್ಕೋ ವಿವೇಕ.
ಇಲ್ಲ, ಬೇಡ ಬೇಡ, ಒಬ್ಬರು ನಾನು
ನಾ ಹೇಳ್ತೀನಿ, ಆಮೇಲೆ ಹೇಳ್ತೀನಿ ಬಿಡು, ಹೇಳ್ತೀನಿ ಹೇಳ್ತೀನಿ ಇದು ಹೇಳ್ತೀನಿ, ಆಮೇಲೆ ಆಮೇಲೆ ಹೇಳು, ಇದು ಹೇಳ್ತೀನಿ.
ಇದು ಹಿಡ್ಕೊ ಮೊದಲ, ಸಾಹೇಬ್ರು ಕೊಡ್ತಾರಲ್ಲ.
ಆ ಕಡೆ ನೋಡ್ತೀನಿ.
ಇದು ಈ ಘಟನೆಗೆ ಪರಿಹಾರ ಅಲ್ಲ. ಈ ಘಟನೆಯನ್ನು ನಾವೆಲ್ಲರೂ ಉಗ್ರವಾಗಿ ಖಂಡಿಸ್ತೀವಿ. ಇದು ಅತ್ಯಂತ ಅಮಾನುಷವಾದಂಥ ಘಟನೆ ಮತ್ತು ಮೃಗೀಯ ಕೃತ್ಯ.
ಸರಿ.
ನಾಗರಿಕತೆ ಗೊತ್ತಿರೋರು ತಲೆ ತಗ್ಗಿಸುವಂಥದ್ದು. ಮನುವಾದದ ಮನಸ್ಸುಗಳನ್ನು ಹತ್ತಿಕ್ಕಲೇಬೇಕು. ಸರ್ಕಾರ ಇದರ ವಿರುದ್ಧವಾಗಿ ಉಗ್ರ ಕ್ರಮ ತಗೋತೀವಿ. ಯಾರು ಮುಲಾಜಿಲ್ದೇ ಯಾರು ಈ ರೀತಿಯ ಮರ್ಯಾದೆ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ,
ಏನು ಮಾಡಂತೀನಿ?
ವಿಡಿಯೋ ಮಾಡೋ.
ಉತ್ತೇಜನ ಕೊಟ್ಟಿದ್ದಾರೆ, ಎತ್ತು ಕಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಒಬ್ಬರು ಬಿಡಲ್ಲ. ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೃಹ ಮಂತ್ರಿಗಳು ಬಂದಿದ್ದರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಂದಿದ್ದರು, ಪ್ರಸಾದ್ ಅಬ್ಬಯ್ಯ ಬಂದಿದ್ದರು, ಕೋನರೆಡ್ಡಿ ಬಂದಿದ್ದರು, ಜಕ್ಕಪ್ಪನವ್ರು ಬಂದಿದ್ದರು, ಈಗ ನಾನು ಬಂದು ತಿಮ್ಮಾಪುರ ಎಲ್ಲ ಬಂದಿದ್ವಿ. ಇಡೀ CM ಮುಖ್ಯಮಂತ್ರಿಗಳೇ ಮೊನ್ನೆ ಬೆಂಗಳೂರಲ್ಲಿ ಹೇಳಿದ್ದಾರೆ, ಅಗತ್ಯ ಬಿದ್ದರೆ ಮರ್ಯಾದೆ ಹತ್ಯೆ, ಇದು ಮರ್ಯಾದೆ ಹತ್ಯೆ ಅಲ್ಲ, ಇದು ಒಂದು ಉಗ್ರವಾದಂಥ ಕೊಲೆ. ನಮ್ಮ ಇದು ಈ ಭಾಗದಲ್ಲಿ ಇರಲಿಲ್ಲ. ರಾಜಸ್ಥಾನ, ಹರಿಯಾಣ ಆ ಕಡೆ ಈ ಥರ ಘಟನೆ ನಡೀತಾ ಇತ್ತು. ನಮ್ಮದೊಂದು ನಾಗರಿಕವಾದಂಥ ರಾಜ್ಯ, ನಮ್ಮದು ನಾಗರಿಕ ಸಮಾಜ ಇರ್ತಕ್ಕಂಥದ್ದು ಮತ್ತು ಮುಂದುವರಿದಂಥ ರಾಜ್ಯ.
ಬಸವ ತತ್ವ ಸಮಾಜ.
ಇಂಥ ಇದು ಪ್ರಾಯಕ್ಕೆ ಬಂದಂಥ ಯುವಕ ಯುವತಿಯರು ತಮ್ಮ ಒಪ್ಪಿಗೆಯ ಮೇಲೆ ಯಾವ ಧರ್ಮ ಅಥವಾ ಯಾವ ಜಾತಿಯ ಮದುವೆ ಆಗಲಿಕ್ಕೆ ಅವರಿಗೆ ಮುಕ್ತವಾದಂಥ ಅಧಿಕಾರ ಇದೆ.
ನಿಂದ ಕೈ
ಅದು ಅವರ ಮೂಲಭೂತ ಹಕ್ಕು. ಮೂಲಭೂತ ಹಕ್ಕನ್ನು ವ್ಯಕ್ತಿಗಳನ್ನು ಅಥವಾ ಅದಕ್ಕೆ ಬೆಂಬಲಿಸೋದನ್ನ ಸರ್ಕಾರ
ಇಲ್ಲಿ ಇನ್ನೊಂದು ಸ್ವಲ್ಪ ಸರಸ್ ಅಂತ ಹೇಳಂಗಿಲ್ಲ ನಂದ.
ಸರಿಯಂಗಿಲ್ಲ, ನೀ ನೋಡ್ತೀರಿ ಅಲ್ಲಿ.
ಬಿಡಲ್ಲ.
ಹಾಂ, ಅಲ್ಲ ಅಣ್ಣ, ಸರಸ್ ಇನ್ನೊಂದು ಸ್ವಲ್ಪ.
ಕಠಿಣವಾದ ಕ್ರಮ ತಗೋತೀವಿ. ಮತ್ತು ನಿಮಗೆ ಧೈರ್ಯ ಕೊಡೋಕ್ಕೆ ಪೊಲೀಸ್ ಇಲಾಖೆ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದೀವಿ. ನಿಮಗೆ ಬೇಕಂತ ಎಲ್ಲ ನೆರವನ್ನು ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ.
Fast track.